ದಿನಾಂಕ 2/1/2025 ರಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಮಸಾಗರ ಗ್ರಾಮ ಪಂಚಾಯತಿಯಲ್ಲಿ ನಾವು ಚುನಾವಣೆಯನ್ನು ಏರ್ಪಡಿಸಿದ್ವಿ. ಹಾಗಾಗಿ 15 ಸದಸ್ಯರು ಇದ್ದಂಥ ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು ನಾಮಿನೇಷನ್ಸ್ ಆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ನು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಿನೇಷನ್ ಆಯಿತು. ಸರಿಯಾದ ಟೈಮ್ ಬಂದು ಎಲ್ಲರೂ ನಾಮಿನೇಷನ್ ಫೈಲ್ ಮಾಡಿದರು. ನಂತರ ಯಾರು ಬರದೇ ಇದ್ದ ಕಾರಣ ಅಧ್ಯಕ್ಷ ಸ್ಥಾನಕ್ಕಾಗಿ ಚಂದ್ರಪ್ಪ MC ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಶಶಿಕಲಾ ಅವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಇವತ್ತು ಸುಲಭವಾಗಿ ಯಾವುದೇ ಒಂದು ಘಟನೆ ಇಲ್ಲದಂಗೆ ಸುಲಭವಾಗಿ ಚುನಾವಣೆ ನಡೆಸಿದ್ದರಿಂದ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು.
ಹೋಗಿ ಒಂದೇ ಇದರಲ್ಲಿ ತಗೊಂಡೋಗಿ ಅಂತ.
ಅಧ್ಯಕ್ಷರಾಗಿ ಚಂದ್ರಪ್ಪ ಅವರಿಗೆ ಶುಭಾಶಯಗಳು. ಮತ್ತೆ ಉಪಾಧ್ಯಕ್ಷರಾಗಿ ಶಶಿಕಲಾ ಮೇಡಮ್.
ಅವ್ರಿಗೊಂದೆರಡು ಹಿತವಚನ.
ಶಶಿಕಲಾ ಮೇಡಮ್ ಅವ್ರಿಗೂ ಧನ್ಯವಾದಗಳು. ಹೀಗೆ ರಾಮಸಾಗರದಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ನಾನು ಆಶಿಸ್ತೇನೆ.
ಅಷ್ಟೇ.
ಸರ್, ಇಲ್ಲಿ ಏನಾಗಿದೆ ಅಂದರೆ, ಲಾಸ್ಟ್ ಟೈಮ್ ಎಲೆಕ್ಷನ್ ಆಗಬೇಕಾದ್ರೆ ನಮ್ಮ SC ಜನಾಂಗ ಇದೆಯಲ್ಲ, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂಥ ಕಾನೂನು ಏನಿದೆ, ಆ ಕಾನೂನು ಅಡಿಯಲ್ಲಿ ಸರ್ಕಾರದಿಂದ ಆದೇಶ ಏನು ಬಂದಿದೆ, ಆ ಆದೇಶದ ಪ್ರಕಾರ ಚೇರ್ಮನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿನ ಒಬ್ಬರು ಲೀಡ್ರ್ ಮುಖಂಡರು,
ಯಾರು ಅದು?
ಅವರೇ ನೀವು ಹೇಳಿದ್ರಲ್ಲ ಅವರೇ, ಮೋಹನ್ ಕೃಷ್ಣ ಅಂತ, ಅವರು ನಿಮ್ಮನ್ನೇ ಮಾಡ್ತೀನಿ ಅಂತ ದುಡ್ಡಿನ ಆಮಿಷ ತೋರಿಸಿ ನಿಮ್ಮನ್ನೇ ಚೇರ್ಮನ್ ಮಾಡ್ತೀನಿ ಅಂತ ನಾವು SC ಮೀಸಲಾತಿಯಲ್ಲಿ ಜಂಟು ಬಂದಿತ್ತು.
ಯಾರು ಹೇಳಿ ಹೆಸರಿಟ್ಟು?
ಇಲ್ಲಿ ಕಾನೂನಿನ ಆದೇಶ, ಸರ್ಕಾರದ ಆದೇಶ ಜಂಟು ಬಂದಿತ್ತು, ಜಂಟನೇ ಮಾಡಬೇಕಾಗಿತ್ತು. ಬಟ್ ನಮ್ಮನ್ನೆಲ್ಲ ತಿರಸ್ಕರಿಸಿ ಇವರೆಲ್ಲ ಏನು ದುಡ್ಡು ಇಲ್ದಿರೋರು ಅಂತೇಳ್ಬಿಟ್ಟು ನಮ್ಮನ್ನು ಯಾಮಾರಿಸಿ ಸೇಲ್ ಅಗ್ರಿಮೆಂಟ್ ನಮ್ಮ ಹತ್ರ ಮಾಡಿಕೊಂಡು ಚೆಕ್ಗಳು ತಗೊಂಡು ನಿಮ್ಮನ್ನ ಕೇಸ್ ಹಾಕ್ತೀನಿ, ನಿಮ್ಮ ಮೇಲೆ ಚೆಕ್ ಬೌನ್ಸ್ ಕೇಸ್ ಹಾಕ್ತೀನಿ, ನೀವು ಓಟ್ ಹಾಕಿಲ್ಲ ಅಂದರೆ ಅಂತ ನಮ್ಮನ್ನೆಲ್ಲ ಪ್ರಾಣ ಬೆದರಿಕೆ ಹಾಕಿ ಲಾಸ್ಟ್ಗೆ ಅವ್ರಿಗೆ ಅವ್ರ ಸ್ವಂತದವ್ರನ್ನೇ ಒಬ್ಬರ ಸದಸ್ಯನಾಗಿ ಮಾಡಿಕೊಂಡ್ರು. ಸೊ ಆ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡೋಕ್ಕೂ ಆಗಿಲ್ಲ. ಹಾಗಾಗಿ ನಾವು ತುಂಬ ತೊಂದರೆ ಅನುಭವಿಸಿದ್ವಿ. ಆದರೂ ಹಂಗೆ ಮಾಡಿದ್ರು ಸಹ ಮತ್ತೆ ಇಲ್ಲೇನಾದ್ರು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವ್ರು ಹೇಳಿರ್ಬೋದು ಯಾರೋ ಒಬ್ರು ಲೀಡ್ರ್ ಮಾಡಿದರು, ಹಂಗೆ ಮಾಡಿದ್ರು, ಹಿಂಗೆ ಅದೆಲ್ಲ ಸುಳ್ಳು. ಬರೀ ಇಲ್ಲಿ ಏನು ನಡೆದಿರೋದು ಇಷ್ಟು. ನಮಗೆಲ್ಲ ಇಷ್ಟೊಂದು SC ಜನಾಂಗ ಇದೀವಿ, ಅಸ್ಪೃಶ್ಯರು, ಅವ್ರಿಗೆ ಯಾವತ್ತೂ ಇಲ್ಲಿ ಮೋಸನೇ ಆಗಿರೋದು. ನ್ಯಾಯಬದ್ಧವಾಗಿ ನಾವು ಕಾನೂನನ್ನ ಗೌರವಿಸಿ ಇವತ್ತು ನಾವು ಅಧ್ಯಕ್ಷ ಉಪಾಧ್ಯಕ್ಷರು ನಾವು ಮಾಡಿದ್ವಿ. ಇದನ್ನೇ ಇಟ್ಕೊಂಡು ಅವರು ಬಂಡವಾಳಕ್ಕೆ ಇಟ್ಕೊಂಡು ಏನೋ ಬೇರೆ ಯಾರೋ ಬಂದು ಲೀಡ್ರ್ ಮಾಡಿದ್ರು, ಇವರೆಲ್ಲ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾವು ಏನು ನ್ಯಾಯಬದ್ಧವಾಗಿ ಏನಿದೆಯೋ ಅದನ್ನೇ ನಾವು ಮಾಡಿ ತೋರಿಸಿದ್ವಿ. ಕಾನೂನನ್ನ ಗೌರವಿಸಿ ಅದನ್ನೇ ಮಾಡಿದ್ವಿ. ಈ ಥರ ನಮ್ಮನ್ನೆಲ್ಲ ಬೆದರಿಸಿ ನಮಗೆಲ್ಲ ಮೋಸ ಮಾಡಿದ್ರು.
ಈ ರಾಮಸಾಗರ ಗ್ರಾಮ ಪಂಚಾಯತ್ ಚುನಾವಣೆಯಂದು ಮೂರನೇ ಬಾರಿ ಆಗಿದ್ದು, ಎರಡನೇ ಬಾರಿ ಶಾಸಕರಾಗಿದ್ದ ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿರೋ ಕಾರಣದಿಂದ ಅಭಿವೃದ್ಧಿ ಮಾಡಿಲ್ಲ. ಅದರಿಂದ ಈ 10 ಜನಕ್ಕೆ ನಾವು 10 ಜನನೂ ಬೇಜಾರು ಪಟ್ಕೊಂಡು ಏನೋ ಅಭಿವೃದ್ಧಿ ಆಗಿಲ್ಲ, ಸುಮ್ಮನೆ ಇದ್ದಷ್ಟು ವೇಸ್ಟು ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು. ಅದರಿಂದ ನಾವು ಎಲ್ಲ ಸೇರಿ 10 ಜನ ಸೇರಿ ಶಾಸಕರ ಮಾರ್ಗವಾಗಿ, ಶಾಸಕರ ಇದರ ಅಭಿಮಾನದಿಂದ, ಕಾರ್ಯ ಇದರಿಂದ, ಮಾರ್ಗದರ್ಶನದಿಂದ ನಾವು 10 ಜನ ಸೇರಿ ನಾವು ನಿಮ್ಮನ್ನು ಮಾಡ್ತೀವಿ. 10 ಜನ ಸದಸ್ಯರ ಸಹಕಾರದಿಂದ 9ದಿಂದ ನಾವು ಹೋಗಿ ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು, ನಮ್ಗೆ ಒಳ್ಳೆ ದಾರಿ ಇರಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲದೂ ಒಗ್ಗಟ್ಟಾಗಿ ಹೋಗಿ ಇಲ್ಲಿ 10 ಜನನೂ ಹಿಂದಿನ ಶಾಸಕರು ಇದು ಅಧ್ಯಕ್ಷರು ಇದ್ದಿದ್ದು Laxmma ಅಂತ, ಅವರಿಂದ ನಮಗೇನು ಅನುಕೂಲ ಆಗಿಲ್ಲ, ಅಭಿವೃದ್ಧಿ ಇಲ್ಲ, ಯಾವ ಕಾರ್ಯಗಳು ಆಗ್ತಾ ಇಲ್ಲ ಇಲ್ಲಿ.
ಈಗ ಈಗ ಈಗ
ಈಗ 10 ಜನ ಸದಸ್ಯರು.
ಅಂದ್ರೆ ಹಿಂದೆ ನೀವು ಬಿಜೆಪಿ ಬೆಂಬಲಿತರಾಗಿದ್ರಾ?
ಇಲ್ಲ ಇಲ್ಲ,
ಮತ್ತೆ ಹೇಗಿದ್ರಿ ನೀವು?
ಕಾಂಗ್ರೆಸ್ ಅಲ್ಲಿ ಇದ್ವಿ.
ಕಾಂಗ್ರೆಸ್ ಅಲ್ಲೇ ಇದ್ರಾ?
ಕಾಂಗ್ರೆಸ್ ಅಲ್ಲಿ ಇದ್ವಿ. ಈಗ ಮೊದಲು ಬೆಂಬಲಿಗರ ಅವ್ರಿಗೆ ಸಹಾಯ ಮಾಡಿದ ಸದಸ್ಯರೆಲ್ಲ ಸೇರಿ ಈಗ ನಮ್ಗೆ ಅನುಕೂಲ ಮಾಡಿದ್ದಾರೆ, 10 ಜನ ಮಾಡಿದ್ದಾರೆ.
ನಿಮ್ಗೆ ಅನುಕೂಲ ಮಾಡಿದ್ದಾರೆ. ಈಗ ಹಾಗಾದ್ರೆ ಇದು ಕಾಂಗ್ರೆಸ್ ಪಂಚಾಯತಿನ?
ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ಅಷ್ಟೇ, ಉಪಾಧ್ಯಕ್ಷರು ಅಷ್ಟೇ, ಕಾಂಗ್ರೆಸ್ ಇಬ್ರು ಕಾಂಗ್ರೆಸ್.
ಕಾಂಗ್ರೆಸ್. ಈ ರಾಮಸಾಗರ ಗ್ರಾಮ ಪಂಚಾಯಿತಿಯ ಈ 4 ವರ್ಷ ಕಳೆದ್ರೂ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ. ನಾವೆಲ್ಲ ಸದಸ್ಯರು ಬೇಸತ್ತು ಏನು ಮಾಡೋದು ಅಂತ ದಿಕ್ಕು ತೋಚದೆ ನಮ್ಮ ಶಾಸಕರಾದಂಥವ್ರನ್ನ ಹೋಗಿ ನಾವು ಮೇಡಮ್ ನಮ್ಗೆ ಈ ಥರ ಇದೆ ಏನು ಮಾಡೋದು ಅಂತ ಎಲ್ಲ 10 ಜನನೂ ಕೇಳಿದ್ವಿ. ಅವರು ಮಾರ್ಗದರ್ಶನ ಕೊಟ್ಟು ನಮ್ಮನ್ನ 10 ಜನ ಸಹಕಾರ ಹಾಗೂ ಶಾಸಕರ ಸಹಕಾರದಿಂದ ಇವತ್ತು ಚಂದ್ರಪ್ಪ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದೀವಿ, ಶಶಿಕಲಾ ಅವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲರೂ ಯಾರೇ ಸದಸ್ಯರಿರಲಿ ಎಲ್ಲ ಅಣ್ಣ ತಮ್ಮಂದಿರ್ತಾರ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಹೋಗ್ಬೇಕಂತ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಆಗಿದ್ದಾರೆ. ಆದ್ರೂ ಸಹ ಎಲ್ಲರೂ ಅಣ್ಣ ತಮ್ಮಂದಿರ್ತಾರ ನಾವು ನೋಡಿಕೊಂಡು ಅಭಿವೃದ್ಧಿ ಕೆಲಸವನ್ನ ಮಾಡ್ತೀವಿ ಅಂತ.
ಈ ಪಂಚಾಯತಿ ಬಹಳ ವರ್ಷದಿಂದ ಇದು ಬಿಜೆಪಿ ಪಂಚಾಯತಿ ಅಂತಾನೆ ಒಂದು ಹೆಸರಾಗಿತ್ತು. ಈ ಸಲ ಈ ಲೇಬಲ್ನ ನೀವು ಹೊರಗಡೆ ತರೋದಕ್ಕೆ ಯಶಸ್ವಿ ಆಗಿದ್ರ, ಇದರ ಕಾರಣ ಏನು?
ಹೌದು ಸರ್, ಇದ್ರ ಕಾರಣ ಅಭಿವೃದ್ಧಿ ಆಗಿಲ್ಲ. ಯಾವುದೂ ಮುಖ್ಯವಾದ ಕಾರಣ ಬೇಸರ ಸದಸ್ಯರೆಲ್ಲ ಬೇಸತ್ತು ಯಾವುದೂ ಊರಲ್ಲಿ ಎಲ್ಲ ನಮಗೆ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಏನಾದರೂ ಇನ್ನು 10 ತಿಂಗಳಿದೆ ಅದರಲ್ಲಾದ್ರೂ ಮರ್ಯಾದೆ ತರ್ಕೋಬೇಕು, ಏನಾದರೂ ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದೀವಿ. ಅದ MLA ಅವ್ರ ಸಹಕಾರದಿಂದ ಇದು ಕೆಲಸ ಯಶಸ್ವಿ ಆಗಿದೆ.
ಕೆಲವರು ಮುಖಂಡರಿಂದನೂ ನಾವು ಸಹಾಯ ಪಡೆದಿದ್ದೀವಿ. ಇದು ಮೊದಲು ಚೇರ್ಮನ್ ಆಗಿದ್ದ, ಅಧ್ಯಕ್ಷರಾಗಿದ್ದ, ಅವರ ಹಸ್ಬೆಂಡ್ ಆಗಿದ್ದ ಮುರಳಿ ಅಪ್ಪನವರು ಇರ್ಬೋದು,
ಮುರಳಿ ಇದ್ದಾರೆ, ಕೇಶವ ರೆಡ್ಡಿ ಅವರು.
ನಮ್ಮ ರಾಮಸಾಗರ ಮುರಳಿ ಅಂತ ಅಂದ್ರೆ ಉಪಾಧ್ಯಕ್ಷರ ಮಗ ಆಗಿರ್ಬೋದು, ಕೇಶವ ರೆಡ್ಡಿ ಆಗಿರ್ಬೋದು, ನಾಗರಾಜ್ ರೆಡ್ಡಿ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದವರೆಲ್ಲ ನಮ್ಗೆ ಸ್ವಲ್ಪ ಹಿಂದ್ಗಡೆಯಿಂದ ಸಹಾಯ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವರಿಂದ ನಾವೆಲ್ಲರೂ ಅಧ್ಯಕ್ಷರಾಗಕ್ಕೆ ಸ್ವಲ್ಪ ಅನುಕೂಲ ಆಯಿತು.
ಗ್ರಾಮ ಪಂಚಾಯತಿಯಲ್ಲಿ ಮೂರನೇ ಬಾರಿನೇ ಅಧ್ಯಕ್ಷರ, ಉಪಾಧ್ಯಕ್ಷರ, ಚುನಾವಣೆ ಯಶಸ್ವಿಯಾಗಿ ಆಗಿದೆ. ಕಾಂಗ್ರೆಸ್ ಪಕ್ಷ.
ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದ.
ಸರ್,
ಹೇಳಿ. ಇರ ಇರು.
ಏನು ಈ ದಿನ ಎಲೆಕ್ಷನ್ ಆಗೋಕ್ಕೆ ಕಾರಣ ಏನಂದರೆ, ಇದೇ ಎಲೆಕ್ಷನ್ ಹೋದ್ಸಲಿ ಕೆಲವು ಆಮಿಷಗಳೊಡ್ಡಿ ಏನೋ ಕೆಲವು ರಾಜಕಾರಣಿಗಳು ಮುಖಂಡರು ನಮ್ಮನ್ನೆಲ್ಲ ಈ ನಿಮ್ಮನ್ನೇ ಚೇರ್ಮನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ SC, ಅದರಲ್ಲೂ ಅಸ್ಪೃಶ್ಯರಿಗೆ ತುಂಬ ಮೋಸ ಮಾಡಿದರು. ತುಂಬ ವರ್ಷಗಳಿಂದ SC ಅಸ್ಪೃಶ್ಯರಿಗೆ ತುಂಬ ತೊಂದರೆ ಮಾಡಿದ್ದಾರೆ. ಅಲ್ಲಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ನಮಗೆಲ್ಲ ಮೋಸ ಮಾಡಿದ್ರು. ಅದೇ ನಾವು ಮಾಡಿದ್ರು ಓಕೆ, ಪರವಾಗಿಲ್ಲ, ಅಭಿವೃದ್ಧಿ ಕೆಲಸ ಏನಾದ್ರು ಮಾಡಿದಾರಾ? ಅದು ಇಲ್ಲ. ಸೊ ಹೀಗಾಗಿ ನಮ್ಮ ಮೆಂಬರ್ಸ್ ಎಲ್ಲ ಮನಸ್ಸು ಬೇಜಾರಾಗಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಚಂದ್ರಪ್ಪ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಇಷ್ಟನ್ನು ಹೇಳ್ಬಿಟ್ಟು ನಮ್ಮ ಮಾತು ಮುಗಿಸ್ತೀನಿ.
ಏನಿವತ್ತು ರಾಮಸಾಗರ ಮೂರನೇ ಟರ್ಮು ಆಗಿದೆ ಅಧ್ಯಕ್ಷರು ಉಪಾಧ್ಯಕ್ಷರು. ಈ ಮೊದಲು ಅನೇಕ ಸಲ ಬಿಜೆಪಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ರು. ಆದ್ರೂ ಅವರೇ ಕಮಿಟಿಯ ಮೆಂಬರ್ಸೇ ಯಾವುದು ಅಭಿವೃದ್ಧಿ ಆಗ್ತಾ ಇಲ್ಲ, ಇಲ್ಲಿ ಅಧ್ಯಕ್ಷರು ಏನಕ್ಕೂ ಸ್ಪಂದಿಸ್ತಾ ಇಲ್ಲ, ಗ್ರಾಮಗಳಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ ಅಂತ ಅವರೇ ಮಾತಾಡಿಕೊಂಡು ನಮಗೆ ತಿಳಿಸಿರ್ತಾರೆ. ಮತ್ತೆ ನಾವು ಶಾಸಕರ ಜೊತೆಯಲ್ಲಿ ಮಾತಾಡಿ ಇವರು ಇನ್ನು ಒಂದು ವರ್ಷ ಇದೆ ಬೇಡ ಅಂತ ಹೇಳಿದ್ದಕ್ಕೆ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ರಾಜೀನಾಮೆ ಕೊಡ್ತೀವಿ ಅಂತೆಲ್ಲ 10 ಜನನು ಡಿಸೈಡ್ ಮಾಡಿದ್ರು. ಬೇಡ ಅಂತ ನಾವು MLA ಅವ್ರ ಹತ್ರ ಮಾತಾಡಿ ಒಂದಾಗಿರ್ತೀವಿ ಅಂತ ಹೇಳ್ಕೊಟ್ಟು ಅವಿಶ್ವಾಸ ನಿರ್ಣಯ ಮಂಡಿಸಿ ನಾವು ಮತ್ತೆ ಅದರಲ್ಲಿ ಗೆದ್ದು ಇವಾಗ ಚಂದ್ರಪ್ಪ ಶಶಿಕಲಾ ಅಂತ ಮಾಡ್ಕೊಂಡಿದ್ದಾರೆ 10 ಜನ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು ಶಾಸಕರು ಸಹಕಾರ ಕೊಟ್ಟಿದ್ದಾರೆ. ಇನ್ನು ಒಂದು ವರ್ಷ ಇದೆ, ಅದರಲ್ಲಿ ಅನೇಕ ಗ್ರಾಮ ಪಂಚಾಯತಿಯನ್ನು ಹೆಚ್ಚಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ. ಶಪಥ ಮಾಡಿ ಅವರು ಜನರ ವಿಶ್ವಾಸ ಗಳಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು
ಇಷ್ಟು ದಿವಸ ಇದು ಬಿಜೆಪಿ ಪಂಚಾಯತಿ ಆಗಿತ್ತು, ಇವಾಗ ಕಾಂಗ್ರೆಸ್ ಪಂಚಾಯತಿ ಆಗಿದೆ. ಇದಕ್ಕೆ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ?
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಇಲ್ಲಿ ಏನು ರಾಮಸಾಗರ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಇಲ್ಲದೆ ಅಧ್ಯಕ್ಷ ಫಾರ್ಮೇಷನ್ ಮಾಡಿದ್ದು, ಅದನ್ನು ಅವರಾಗಿ ಸ್ವತಃ ಯೋಚನೆ ಮಾಡಿ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಟ್ಟು ನೇರವಾಗಿ ಅವರೇ ಬಂದು ಆ ಅಧ್ಯಕ್ಷರನ್ನು ಚೇಂಜ್ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡು ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಚಂದ್ರಪ್ಪನವರು ಮತ್ತು ಕೇಶವ ರೆಡ್ಡಿ, ಮುರಳಿ ಇವರೆಲ್ಲರ ಒಂದು ನೇತೃತ್ವದಲ್ಲಿ ರಾಮಸಾಗರ ಪಂಚಾಯತ್ ಮುನ್ರೆಡ್ಡಿ ಅವರ ಮತ್ತು ಇನ್ನು ಅನೇಕ ನಮ್ಮ ಮುಖಂಡರಲ್ಲಿ ಬೂತ್ ಸಮಿತಿ ಎಲ್ಲ ಕಾಂಗ್ರೆಸ್ ಮುರಳಿ, ಕೋಲೂರು ಮುರಳಿ, Ramachandra Reddy, ಎಲ್ಲ ನಮ್ಮ ಈ ಪಂಚಾಯತಿ ಹಿರಿಯರು ಕಿರಿಯರು ಎಲ್ಲ ಸೇರಿ ನಮ್ಮ ಏನು ಜನಪ್ರಿಯ ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಗಳಿದೆ, ಅದನ್ನು ಒತ್ತು ಕೊಡೋದಕ್ಕೆ ಅವ್ರ ಕೈ ಬಲಪಡಿಸ್ಬೇಕಂತೇಳಿ ಇವತ್ತು ಯುನಾನಿಮಸ್ ಆಗಿ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡಿಕೊಂಡು ಅವ್ರಿಗೂ ನಮ್ಮ ಪಕ್ಷಕ್ಕೆ ಕೊಡುಗೆ ಕೊಡ್ತಾರೆ. ಅವ್ರಿಗೆ ನಾವು ಬೇತಮಂಗಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ರಾಮಸಾಗರ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಶಾಸಕರಾದಂಥ ರೂಪಾ ಶಶಿಧರ್ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮೊದಲಿಂದ ಏನು ಇವತ್ತು ಕೇಶವ ರೆಡ್ಡಿ, ನಮ್ಮ ಚಂದ್ರಪ್ಪ, ರಾಮಚಂದ್ರ ರೆಡ್ಡಿ, ಸೋಮರೆಡ್ಡಿ ಅವ್ರ ನೇತೃತ್ವ ಮೊದಲಿಂದ ಕಾಂಗ್ರೆಸ್ ಇತ್ತು, ಆದರೆ ಸ್ವಲ್ಪ ಹಿನ್ನಡೆ ಆಗಿತ್ತು. ಈಗ ಪಕ್ಷ ಬಲಪಡಿಸಿದೆ ಮತ್ತು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಶೀಘ್ರದಲ್ಲೇ ಕದ್ರಿಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ರಾಮಸಾಗರ ಪಂಚಾಯತ್ ಸೇರೋದ್ರಿಂದ ಅಲ್ಲಿ 20 ಲಕ್ಷ ರೂಪಾಯಿ ಕೆಲಸವನ್ನು ಶೀಘ್ರದಲ್ಲಿದೆ ಈ ಗ್ರಾಮ ಪಂಚಾಯತಿ ಲೇಡೀಸ್ನನ್ನು ಕರ್ಕೊಂಡೋಗಿ ಅಭಿವೃದ್ಧಿ ಕೆಲಸವನ್ನು ಅಲ್ಲಿಂದ ಶುರು ಮಾಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಲ್ಲಿ 6 ಸ್ಥಾನಗಳನ್ನು ನಮ್ಮ ಕೇಂದ್ರ ಕ್ಷೇತ್ರದಲ್ಲಿತ್ತು. 6ಕ್ಕೆ 6 ಕೂಡ ಅವಿರೋಧ ಆಯ್ಕೆ MLA ಅವರ ನೇತೃತ್ವದಲ್ಲಿ ಗೋವಿಂದ ಗೌಡರ ಮಾರ್ಗದರ್ಶನದಲ್ಲಿ 6 ಕೂಡ ಅವಿರೋಧ ಆಯ್ಕೆ ಆಗಿದೆ. ಮತ್ತು ಶನಿವಾರ ನಾನ್ಬಾರ ಕ್ಷೇತ್ರದಿಂದ ಹೊಸೂರು ಕೃಷ್ಣಪ್ಪ ಅಂತ ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಅವ್ರದ್ದು ಆಟೋ ಗುರುತು. ಈ ಕಡೆ ನಮ್ಮದು 100 ಮತದಾರರಿದ್ದಾರೆ. 100ಕ್ಕೆ 100 ಕೂಡ ಎಲ್ಲ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ಅವ್ರ ಆಟೋ ಗುರುತಿಗೆ ಮತ ನೀಡಬೇಕಾಗಿ ಈ ಮೂಲಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೂಲಕ ಕೋರ್ಕೊಳ್ತಾ ಇದ್ದೀನಿ.
ಕೊಡ್ರಿ.